ಎಲ್ರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಈ ದಿವಸ ಡಿಸೆಂಬರ್ 18 ನಮ್ಮ ಡಿ.ಕೆ. ಸುರೇಶ್ ಸಾಹೇಬ್ರದ ಜನ್ಮದಿನಾಚರಣೆ, ಅವರ ಹುಟ್ಟುಹಬ್ಬ ಇವತ್ತು. ಅವರಿಗೆ ಪ್ರಪ್ರಥಮವಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನು ಹೆಚ್ಚಿನ ಉನ್ನತ ಸ್ಥಾನ ಸಿಗಲಿ, ಸಮಸ್ತ ಜನತೆಗೆ ಅವರ ಇಂದಿನ ಈ ಕೈಂಕರ್ಯ ಮುಂದುವರಿಲಿ. ಯಾಕೆಂದರೆ ಅವರು ವರ್ಕ್ಹಾಲಿಕ್ಕು. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಡಿ.ಕೆ. ಸುರೇಶ್ ಸಾಹೇಬರು ಇಡೀ ನಮ್ಮ ಕರ್ನಾಟಕದಲ್ಲಿ ಕೊನೆ ಲಾಸ್ಟು ಗೆದ್ದಂಥ ಏಕೈಕ ಕಾಂಗ್ರೆಸ್ MP ಅವರು. ತುಂಬ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಕೆಲಸಗಳಿಂದಲೇ ಗುರುತಿಸ್ಕೊಂಡಿದ್ದಾರೆ ಅವರು. ಹಾಗಾಗಿ ಅವರಿಗೆ ಸಮಸ್ತ ನಾಡಿನ ಜನತೆ ಪರವಾಗಿ ಹಾಗೂ ವಿಶೇಷವಾಗಿ ರಾಜಾಜಿನಗರ ಜನತೆಯ ಪರವಾಗಿ ಶುಭ ಕೋರಲಿಕ್ಕೆ ಇಚ್ಛೆ ಪಡ್ತೇನೆ. ಅವ್ರಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಅಧಿಕಾರ ಪ್ರಾಪ್ತಿಯಾಗಲಿ, ಜನರ ಸೇವೆ ಇದೇ ರೀತಿ ಉತ್ತಮವಾಗಿ ನಡೆಸ್ಕೊಂಡೋಗ್ಲಿ ಅಂತ ನಾನಾದರೂ ಹೇಳಲಿಕ್ಕೆ ಬಯಸ್ತೀನಿ.